So ಇವತ್ತು ಫ್ರೈಡೆ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ joshuaನೊಟ್ಟಿಗೆ ನನ್ನ ಡೇ ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ಸೊ ಆಲ್ರೆಡಿ ಅವನು ಕೂಡ ಎದ್ದಿದ್ದಾನೆ, ಅವನು ತೋರಿಸ್ತೇನೆ. Good morning Joshua, say good morning. So ಅವನಿಗೆ ಆಲ್ಮೋಸ್ಟ್ ಒಂದು 3 ಡೇಸ್ ಇಂದ ಅವನಿಗೆ ಹೆಲ್ತ್ ಇಶ್ಯೂಸ್ ಆಗಿದೆ. ಫೀವರು, ಕೋಲ್ಡು, ಮತ್ತೆ ಕೆಮ್ಮು ಆಗ್ಬಿಟ್ಟಿದೆ. ಯಾಕಂದ್ರೆ ನಾವು ನಂದಿ ಹಿಲ್ಸ್ಗೆ ಹೋಗಿದ್ವಿ, ವೆದರ್ ತುಂಬಾ ಕೋಲ್ಡ್ ಇತ್ತು ಅಂತ ಹೇಳಿದ್ನಲ್ಲ. ಸೊ ಅಲ್ಲಿಂದ ಬಂದ್ಮೇಲೆ ಮಲಗ್ಬಿಟ್ಟ ಅವನು. ಅದಕ್ಕೆ ನಾನು ವ್ಲಾಗೇ ಮಾಡಕ್ ಆಗ್ಲಿಲ್ಲ. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ, ಅದಕ್ಕೆ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಎದ್ದು ಆಲ್ರೆಡಿ ಟೈಮು ನನಗೂ ಕೂಡ ಹುಷಾರಿರ್ಲಿಲ್ಲ. ಇವತ್ತು ಟೈಮ್ ಬಂದ್ಬಿಟ್ಟು 9 o'clock ಏನೋ ಆಗ್ತಾ ಇದೆ. ನಾನು ಎದ್ದೆ 8 o'clockಗೆ ಇದ್ದೆ, ಬಟ್ ಇವರೆಲ್ಲ ಲೇಟ್ ಇದ್ರು. ಸೊ ಡ್ಯಾಡಿಗೆ ಸ್ವಲ್ಪ ಟೀ ಮಾಡ್ತಾ ಇದ್ದೀನಿ, ಇಲ್ಲಿ joshuaಗೆ ಹಾಲು ಇಟ್ಟಿದ್ದೀನಿ. ಸೊ ಬನ್ನಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನನ್ನ ಡೇನ. ಮಾರ್ನಿಂಗ್ ಎದ್ದ ತಕ್ಷಣನೇ ಬಿಸಿ ನೀರು ಕಾಯಿಸಿ ಅವನಿಗೆ ಡ್ರೈ ಫ್ರೂಟ್ಸ್ನ ಈ ರೀತಿ ನಾನು ಉಣಿಯಕ್ಕೆ ಇಟ್ಬಿಡ್ತೇನೆ. ಸೊ that ಅವ್ನು ಎದ್ದೇಳೋಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಅದು ಉಂಟ್ರೆ ಅವನಿಗೆ ತಿನ್ಸಕ್ಕೆ ಸರಿ ಹೋಗುತ್ತೆ ಅಂತ. ಪಾಪಂಗ್ ಟೀ ಕೊಡೋಣ joshua, ನಿಂತ್ಕೊ. ದಾದನ್ ಟೀ ಕೊಡೋಣ, ನಿಂತ್ಕೊ. ಹಾಯ್ ಮಾಡಲ್ಲಿ ಅಂತಾರಲ್ಲ ಅದನ್ನ ತಂದಿದ್ದಾರೆ ಡ್ಯಾಡಿ ಅವನಿಗೆ ಕೊಡಕ್ಕೆ. ಬಟ್ ಅವನು ತಿನ್ನಲ್ಲ, ಏನು ತಿನ್ನಲ್ಲ. ಬಿಚ್ಚಿ. ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟಿದ್ದೆಲ್ಲ. ಸಿಂಹ. ಬಾಯ್ ಮಾಡು, ಬಾಯ್ ಬಾಯ್, ಮತ್ತೆ ಸಿಗ್ತೀನಿ. ಪಾಪು ಕೂಡ ಬೇರೆ ಕೆಲಸ ಮಾಡಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ನೀರು ಬಾಟಲ್ಗೆ ಬಿಸಿನೀರು ನಾನು ಮಾರ್ನಿಂಗ್ ತುಂಬಿಸಿ ಇಟ್ಬಿಡ್ತೇನೆ. ನಾನು ಕುಡಿಬೇಕಂದಾಗ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಕುಡಿತೇನೆ, ಯಾಕಂದರೆ ವೆದರ್ ಕೋಲ್ಡ್ ಆಗಿದೆಯಲ್ಲ.
ಈ ವಿಡಿಯೋನ 2 ಡೇಸ್ ಬ್ಯಾಕ್ ನೇ ಶೂಟ್ ಮಾಡ್ಕೊಂಡಿದ್ದೆ. ಶೂಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡುವಾಗ ನನ್ನ ಮಗ ನನ್ನ ಫೋನ್ ಬೀಳ್ಸಿದಾಗ ನನ್ನ ಮೈಕ್ ಹಾಳಾಯಿತು ಅಂತ ಹೇಳಿ ನನ್ನ ಆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದರದ್ದೊಂದೆರಡು ಕ್ಲಿಪ್ಪಿಂಗ್ಸ್ ಇತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೇನೆ ಇಲ್ಲಿ.
ಆ್ಯಂಡ್ ನಾನು ಅವನಿಗೆ ಸ್ಮೂದಿ ಮಾಡಲಿಕ್ಕೆ ಏನೇನು ಹಾಕ್ತೀನಿ ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಫಸ್ಟ್ ಅವನಿಗೆ ವಾಲ್ನಟ್ ಇರುತ್ತಲ್ಲ, ಅದು ಒಂದು ಫುಲ್ ವಾಲ್ನಟ್ನ ಆ್ಯಡ್ ಮಾಡ್ಕೋತೀನಿ. ಮತ್ತು ಒಂದು 4ರಿಂದ 5 ಪಿಸ್ತಾನ ನಾನು ಆ್ಯಡ್ ಮಾಡ್ಕೋತೀನಿ ಅದಕ್ಕೆ. ಮತ್ತು ನಾನೊಂದು 5 ಗೋಡಂಬಿ ಏನಿರುತ್ತೆ ಅದನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ಮತ್ತು ಒಂದು 5 ಬಾದಾಮನ್ನ ಆ್ಯಡ್ ಮಾಡ್ಕೋತೀನಿ. ಮತ್ತು ನಾನು ಖರ್ಜೂರ ಬರುತ್ತೆ ಅದನ್ನು ಆ್ಯಡ್ ಮಾಡ್ತಾ ಇದ್ದೆ. ಖರ್ಜೂರ ಅಲ್ಲ, ಅದು ಡೇಟ್ಸು, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೆ. ಅದು ಸ್ವಲ್ಪ ಖಾಲಿ ಆಗಿದೆ ಅಂತ ಹೇಳಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಅದನ್ನು ಹಾಕೋದ್ರಿಂದ ಮಗುಗೆ ಒಳ್ಳೆ ಫೈಬರ್ ಅಂಶ ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಸೊ ಅದನ್ನು ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ನೀಟಾಗಿ ನಾನು ನನ್ನ ಬಾಟಲ್ ಏನಿರುತ್ತೆ, ನೀರಿನ ಬಾಟ್ಲು ಮತ್ತು ಹಾಲಿನ ಬಾಟಲ್ನ ನೀಟಾಗಿ ಬಿಸಿನೀರಲ್ಲಿ ವಾಶ್ ಮಾಡ್ತೀನಿ ಫಸ್ಟು. ಸೊ ಅವನು ಇಲ್ಲಿ ಏನೇನು ಮಾಡ್ತಾ ಇದ್ದಾನೆ ಅಂತ ನಿಮಗೂ ಒಂದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಯಾರ್ದು joshua ಅದು? ಹಾಂ, ಕೊಡು ಕೊಡು, ಬೇಡ.
ಅವ್ರ ಡ್ಯಾಡಿ ಕಾಫಿ ಕುಡ್ದಿದ್ದ ಲೋಟನ ತಂದು ಕೊಡ್ತಾ ಇದ್ದಾನೆ.
Thank you. ಹಾಂ.
ಫಸ್ಟು ನಾನು ಬ್ರಷ್ ಮಾಡಿಬಿಟ್ಟು ಅದನ್ನ ನೀಟಾಗಿ ಆಮೇಲೆ ಬಿಸಿನೀರಿಂದ ನಾನು ಮತ್ತೆ ಅದನ್ನು ಬಿಸಿನೀರು ಹಾಕಿ ಇಡ್ತೀನಿ. Because ಅದು ಸ್ವಲ್ಪ ಸ್ಮೆಲ್ ಬರಬಾರ್ದು ಅಂತ ಹೇಳಿ. ನಾನು ಅವನಿಗೆ ಆರೆಂಜ್ ಕಲರ್ ಹಾಲೇ ತಗೊಳ್ಳೋದು, ಗ್ರೀನ್ ಅಥವಾ ಬ್ಲೂ ತಗೊಳ್ಳಲ್ಲ. ಅವನು ಎದ್ದಿದ ತಕ್ಷಣವೇ ಅವನಿಗೆ ಸ್ವಲ್ಪ ನೀರು ಕುಡಿಸಿ ಮತ್ತೆ ನೆಕ್ಸ್ಟ್ ಏನಾದರೂ ತಿನ್ಸಕ್ಕಿದ್ರೆ ನಾನು ಆಮೇಲೆ ತಿನ್ಸೋದು.
ಅದೊಂದು ಪಾರ್ಸಲ್ ಬಂದಿದೆ, ನಿಮಗೂ ಕೂಡ ತೋರಿಸ್ತೀನಿ ಏನಿದೆ ಇದ್ರೊಳಗಡೆ ಅಂತ. ನನಗಂತೂ ನಿಜವಾಗ್ಲೂ ಹುಷಾರೇ ಇಲ್ಲ. ಸೊ ಅದಕ್ಕೆ ನನ್ನ ಫೇಸ್. ಸೊ ಇವಾಗ ಜಸ್ಟ್ ಒಂದು ಪಾರ್ಸಲ್ ಬಂದಿನಿ, ಏನಿದೆ ಅಂತ ಹೇಳಿ. ಬಿದ್ದೋಯ್ತು. ಹೇಳಿ ಒಳಗಡೆ. ಸೊ ಈಗ ತಾನೇ ನನ್ನದೊಂದು ಪಾರ್ಸಲ್ ಬಂದಿದೆ ಫ್ಲಿಪ್ಕಾರ್ಟ್ ಪರ್ಪಲಿಂದ. ಸೊ ಅದನ್ನ ನಿಮ್ಗೆ ತೋರಿಸ್ತೀನಿ ಏನ್ ಬಂದಿದೆ ಅಂತ. ಸೊ ಈಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ 10:30 ಆಗ್ತಿದೆ. ಜೋಶ್ವನಿಗೆ ಸ್ವಲ್ಪ ಬ್ರೇಕ್ಫಾಸ್ಟ್ನ ತಿನ್ನಿಸಿ ಮತ್ತೆ ನಾನು ನಿಮ್ಗೆ ಸಿಗ್ತೇನೆ, ಓಕೆನಾ? ಫಾಸ್ಟ್ ಮಾಡಿದ್ದೀನಿ ಡ್ರೈ ಫ್ರೂಟ್ಸ್ ಸ್ಮೂದಿ, ಅವನಿಗೆ ತಿನ್ಸ್ಬಿಟ್ಟು ಮತ್ತೆ ಸಿಗ್ತೀನಿ. ಸೊ ಇದು ನನ್ನ ಪಾರ್ಸಲ್. ತೆಗೆಯೋಣ, ಓಪನ್ ಮಾಡಿ. ಸೊ ಓಪನ್ ಮಾಡಿ. ಅಂಡ್ ಇವಾಗ ಪರ್ಪಲ್ ಅಲ್ಲಿ ಸೇಲ್ ಕೂಡ ನಡೀತಾ ಇದೆ. ನಿಮ್ಗೂ ಏನಾದ್ರೂ ಇಂಟ್ರೆಸ್ಟ್ ಇದೆ ತಗೋಬೇಕು ಅಂತ, ನೀವು ಪರ್ಪಲ್ ಅಲ್ಲೂ ಇದೆ, ನೈಕಾದಲ್ಲಿ ಇದೆ. ನಿಮ್ಗೆ ಬೇಕಾದ್ರೆ ನೀವು ಹೋಗಿ ಪರ್ಚೇಸ್ ಮಾಡ್ಕೋಬಹುದು. ನೀಟಾಗಿ ಎಲ್ಲ ಪ್ಯಾಕ್ ಮಾಡಿದ್ದಾರೆ.
ಇದು ಶುಗರ್ ಪಾಪ್ ಅವರ ಒಂದು ಏನ್ ಹೇಳ್ತಾರೆ ಇದನ್ನ, ನಾನು ಇದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಬಟ್ ಇವಾಗ ಏನೇನ್ ಬಂದಿದೆ ಅಂತ ಜಸ್ಟ್ ಹಾಗೆ ತೋರಿಸ್ತಿದ್ದೇನೆ. ಇದು ಒಂದು ಅಂಡ್ ಮೆಬಿಲೈನ್ ಅವರ ಕಾಜಲ್. ತಡಿ ಮಗನೇ. ಅಂಡ್ ಶುಗರ್ ಅವರ ಒಂದು ಲಿಪ್ ಬಾಮ್. ಎಷ್ಟು ಕ್ಯೂಟ್ ಆಗಿ ಅವರು ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಹಾ, ತ, ತ, ತ. ಅಂಡ್ ಇದು ಬಂದ್ಬಿಟ್ಟು ಪೆಡಿಕ್ಯೂರ್ ಹಾಗೂ ಮೆನಿಕ್ಯೂರ್ ನ ಕಿಟ್ ಶುಗರ್ ಪಾಪ್ ಅವರ. ಇದು ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಯಾವ್ದಂದ್ರೆ ಗ್ಲಾಸಿ ಲಿಪ್ಸ್ಟಿಕ್ ತರದ್ದು ಇದು. ಓಕೆ, ಹೈಲೈನ್ ಲಿಪ್ ಗ್ಲಾಸ್ ಇದೆ ಆಕ್ಚುಲಿ. ಅಂಡ್ ಇದೊಂದು ಲಿಪ್ ಬಾಮ್. ಇದು ಡಾಟ್ ಅಂಡ್ ಕೀ ಅವರ ಒಂದು ಲಿಪ್ ಬಾಮ್. ನನ್ನ ಹತ್ರ ಆಲ್ಮೋಸ್ಟ್ ನಾನು ಹೇಳದ್ನಲ್ಲ, ಹೊಸ ಮನೆಗೆ ಬಂದಾಗಿಂದ ನಾನು ಯಾವುದೇ ಪ್ರಾಡಕ್ಟ್ಸ್ ನ ತಗೊಂಡಿರ್ಲಿಲ್ಲ. ಸೊ ಆಲ್ರೆಡಿ ಎಲ್ಲ ಒಂದೇ ಸಲ ನಾನು ತಗೊಂಡ್ಬಿಡ್ತೀನಿ. ಸೊ ಇದೊಂದು ಆರ್ಡರ್ ಮಾಡ್ಕೊಂಡಿದ್ದೀನಿ. ಅಂಡ್ ಸ್ವಿಸ್ ಅವರ ಒಂದು ಲಿಪ್ ಸ್ಟಿಕ್. ನಾನು ಈ ಸಲ ಯಾವುದನ್ನು ಮ್ಯಾಟ್ ಫಿನಿಶಿಂಗ್ ನ ತಗೊಂಡಿಲ್ಲ. ಈಗಿನ ಟ್ರೆಂಡ್ ಆಕ್ಚುಲಿ ಗ್ಲಾಸಿ ಆಗಿರೋದು ಈಗಿನ trend, but lip matte finishing ನಾನು ಏನ್ ಯೂಸ್ ಮಾಡ್ತಿದ್ದೆ ಅಂದ್ರೆ ನಮ್ joshua ಹಂಗೆ ಹೀಗೆ ಮಾಡಿ ಎಲ್ಲ ಈ ಕಡೆ ಮಾಡ್ಬಿಡ್ತಾನೆ. ಬಟ್ ಈಗ ಒಂದ್ ಸ್ವಲ್ಪ ದೊಡ್ಡವನಾಗಿದ್ದಾನೆ, ನೋಡೋಣ ಅಂತ ಹೇಳಿ ನಾನು ಅದನ್ನ ತಗೊಂಡಿದ್ದೀನಿ. ಅಂಡ್ ಇದು ಯಾವ ರೀತಿಯಾಗಿದೆ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ, ಇದ್ರಲ್ಲಿ ಇಡು joshua, ಎಲ್ಲಾನು ಇದ್ರಲ್ಲಿ ಹಾಕಮ್ಮ ಜೋಶಿ, ಇದ್ರಲ್ಲಿ ಇಡು. ಇದ್ ನೋಡಿ.
ಸೊ ನಾನಿಲ್ಲಿ ಅವನಿಗೆ ಅವನ ಡ್ರೈ ಫ್ರೂಟ್ಸ್ ಸ್ಮೂತಿನ ತಿನ್ನಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಒಟ್ಟಿಗೆ ಯಾವುದಾದ್ರೂ ಒಂದು ಬನಾನಾ ಅಥವಾ ಆ್ಯಪಲ್ ಏನಿರುತ್ತೆ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನಾನು ಹುಷಾರಿರ್ಲಿಲ್ಲ ಅಂತ ಹೇಳಿ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ ನಮಗೆ. ಸೊ ಹಾಗೆ ಒಂದು ಟಿಫನ್ ಮಾಡೋಣ ಅಂತ ಹೋಟೆಲ್ಗೆ ಹೋಗಿ ನಮ್ಮ ಬ್ರೇಕ್ಫಾಸ್ಟ್ನ ನಾವು ಅಲ್ಲಿ ಎಂಡ್ ಮಾಡ್ತಾ ಇದ್ದೀವಿ.
ಏ joshua, joshua ಸರಿ. ಏ ಸುಡುತ್ತೆ ಜೋಶಿ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್.
ಆ್ಯಂಡ್ ಆದಮೇಲೆ ನಾನು ಅವನಿಗೆ ಯಾವ್ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೇನೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಹಿಮಾಲಯ ಅವ್ರದ್ದೇ ನಾನು ಎಲ್ಲ ಬ್ರ್ಯಾಂಡ್ನು ನಾನು ಯೂಸ್ ಮಾಡೋದೊಂದು ಪೌಡರು ಹಿಮಾಲಯ ಅವ್ರದ್ದು. ಆ್ಯಂಡ್ ಹಿಮಾಲಯ ಬಾಡಿ ಲೋಷನ್ನ ಕೂಡ ನಾನು ಅವ್ನಿಗೆ ಯೂಸ್ ಮಾಡ್ತೇನೆ. ಆ್ಯಂಡ್ ಹಿಮಾಲಯ ಅವರ ಬೇಬಿ ಕ್ರೀಮ್ ಆ್ಯಂಡ್ ಹಿಮಾಲಯ ಅವರ ಒಂದು ಇದರಲ್ಲಿ ನಾನು ಆಲ್ಮಂಡದನ್ನು ತಗೊಳ್ತೀನಿ. ಆ್ಯಂಡ್ ಅವನಿಗೆ ಹಿಮಾಲಯ ಅವರ ಶ್ಯಾಂಪು. ಸೊ ಇವಾಗ ಅವನಿಗೆ ಸ್ನಾನ ಮಾಡಿಸೋ ಟೈಮ್. ಸ್ನಾನ ಮಾಡೋದಂದರೆ ಅವನಿಗೆ ಆಗಲ್ಲ, ಅವಳು ಸ್ಟಾರ್ಟ್ ಆಗ್ಬಿಡೋದು. ನಾನು ಸ್ವಲ್ಪ ಬಿಸಿ ನೀರನ್ನ ಸ್ನಾನ ಮಾಡಿಸ್ತೀನಲ್ಲ, ಅದಕ್ಕೋಸ್ಕರ ನಂಗೆ ಮಾಡ್ತಾನೆ. ನಾನು ಅವನಿಗೆ ಡೈಲಿ ಸ್ನಾನ ಮಾಡಿಸ್ತೇನೆ. ಅದಾದಮೇಲೆ ಅವನಿಗೆ ಸ್ವಲ್ಪ ಬಾಡಿಗೆಲ್ಲ ಲೋಷನ್ ಅಪ್ಲೈ ಮಾಡ್ತೇನೆ. ಅವನು ಸ್ವಲ್ಪ ಚಿಕ್ಕವನಿರುವಾಗ ಡೈಲಿ ಅವನಿಗೆ ಹಾಕ್ತಾ ಇದ್ವಿ, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸ್ನಾನ ಮಾಡಿಸಿದ ತಕ್ಷಣ ಅವನಿಗೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅವನಿಗೆ ಜಾಸ್ತಿ ಕಿರಿಕಿರಿ ಮಾಡಬಾರ್ದು ಅಂತ ಹೇಳಿ ಒಂದು ರೌಂಡ್ ಬೈಕಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಬೇಗ ನಿದ್ರೆ ಮಾಡಿಬಿಡ್ತಾನೆ. ಸೊ ಇವಾಗ ಅವನು ಆಲ್ಮೋಸ್ಟ್ ಒಂದು 2 o'clock ಆಯಿತು ಮಲಗೋ ಅಷ್ಟೊತ್ತಿಗೆ. ಮಲಗಿ ಒಂದು 4:30 5 ಗಂಟೆಗೆ ಅವನಿದ್ದ. ಸೊ ಅವನಿಗೋಸ್ಕರ ಈಗ ನಾನು ಸರಿ ಮಾಡ್ತಾ ಇದ್ದೀನಿ ರಾಗಿ ಸರಿನ. ಸೊ ಈ ರಾಗಿ ಸರಿಗೆ ನಾನು ಏನೇನು ಹಾಕ್ತೇನೆ ಅನ್ನೋದನ್ನ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಅವ್ನ ರಾಗಿ ಸರಿನ ಯಾವ ರೀತಿಯಾಗಿ ಮಾಡೋದು ಅಂದರೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತೇನೆ ಅಂತ.
ನಾನು ಇವಾಗ ಹಾಲು ಆ್ಯಡ್ ಮಾಡ್ಕೊತೀನಿ. ಅಷ್ಟು ಹಾಲು. ಹಾ, ದಾದಾ ತಿಂತಾ? ಹಾಯ್ ಅಂತೆ.
ಹಿಂಗೆ ಹಾಯ್ Joshua.
ಚಾಕ್ಲೇಟ್ ತಿಂತಾವನಂತೆ ತೋರಿಸ್ತಾವನೆ. ಊಟ ಮಾಡಿ ಮತ್ತೆ ನಾವು ನಿಮ್ಗೆ ಸಿಗ್ತೀವಿ. ಪಪ್ಪಂಗ್ ಕೊಡು. ಟೂ ಅಂತೆ ಹೊಡೆದಿದ್ಕೆ.
ಆ ಕಡೆ.
ಟೂ ಅನ್ ಟೂ ಪಪ್ಪಂಗೆ, ಪಪ್ಪಂಗ್ ಟೂ ಬಿಡು.
ಬರೀ ಗಿಂತ ಬರೀ ಗಿಂತ ಬರೀ ಗಿಂತ್ಯಾ, ಬರೀ ಗಿಂತ್ಯಾ.
ಡುಮಿ ಡುಮಿ ಟೂ ಬಿಡು.
ನೋಡು ರಕ್ತಂದ್ರ ನೀನು.
ಟೂ ಬಿಡು. ಟೂ.
ಓ.
ಯಾಕೆ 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 ಹೇಳು?
ಗಿಂಟಿ ರಕ್ತ ಬರ್ಸವನೆಂತ ಬಡಿತಾಯಿ. ಬಾ ಊಟ ಮಾಡುವ. ಈಗ ಊಟ ಮಾಡಿ ಮತ್ತೆ ಸಿಗ್ತೇನೆ. ಜೋಶುವ ಅಲ್ಲಿ ಶೇಮ್ ಶೇಮ್ ಜೋಶುವ ನಡೀಲಿ.
ಸೊ ನನಗೆ ಫೀವರ್ ಕಡಿಮೆ ಆಗಿರಲಿಲ್ಲಲ್ಲ, ಕಣ್ಣೆಲ್ಲ ಊದಕ್ಕೆ ಸ್ಟಾರ್ಟ್ ಆಗಿತ್ತು ಅಂದ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಬಟ್ ಏನೂ ಇರಲಿಲ್ಲ. ಅವನಿಗೆ ಸ್ವಲ್ಪ ಹಾಗೆ ಫ್ರೂಟ್ಸ್ನ ಕೂಡ ತಂದ್ವಿ, ಅದು ಅವನಿಗೆಲ್ಲ ಇಷ್ಟಪಟ್ಟು ತಿಂದ. ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನಾನು ಇಲ್ಲಿ ಅವನಿಗೆ ಸ್ವಲ್ಪ ಮಟನ್ದು ಲಿವರು ಮತ್ತು ಹಾರ್ಟು ಮತ್ತು ಕಿಡ್ನಿ ಮತ್ತು ನನ್ನ ವೈಟ್ ಕಲರ್ ಇರುತ್ತಲ್ಲ ಅದು, ಇಷ್ಟು ನಾಲ್ಕನ್ನು ಕೂಡ ನಾನು ಅವನಿಗೆ ಕುಕ್ ಫಸ್ಟು ನಾನು ವಿಷಲ್ ತಗೊಂಡು ಆಮೇಲೆ ಸ್ವಲ್ಪ ಪೆಪ್ಪರ್ ಸಾಲ್ಟ್ ಎಲ್ಲ ಹಾಕಿ ನಾನು ಅವನಿಗೆ ಮಾಡಿಕೊಡ್ತಾ ಇದ್ದೀನಿ. ನಾನು ಸ್ನ್ಯಾಕ್ಸಿಗೆ ಈವ್ನಿಂಗ್ ಟೈಮಲ್ಲಿ ಅವನಿಗೆ ಇಲ್ಲ ಈ ಥರ ನಾನ್ ವೆಜ್ ಕೊಡ್ತೀನಿ, ಇಲ್ಲಾಂದರೆ ಅವನಿಗೆ ಎಗ್ ಮಾತ್ರ ಕಂಪಲ್ಸರಿಯಾಗಿ ಇವಾಗ ಇವಾಗ ಕೊಡ್ತಾ ಇದ್ದೀನಿ. ಅವನಿಗೆ ಇಷ್ಟಪಟ್ಟು ತಿಂತಾ ಇದ್ದೀನಿ ಎಗ್ನ. ಫಸ್ಟೆಲ್ಲ ತಿಂತಾ ಇರಲಿಲ್ಲ, ಇವಾಗ ತಿಂತಾನೆ. ಆ್ಯಂಡ್ ಹಾಗೆ ಈವ್ನಿಂಗ್ ಡಿನ್ನರ್ ಅಮ್ಮನ ಮನೆಗೆ ಹೋಗಿದ್ವಿ. ಸೊ ಮಮ್ಮಿ ನಮಗೆ ಸ್ವಲ್ಪ ಬೋಟಿ ಫ್ರೈನ ಮಾಡಿ ಕೊಟ್ಟಿದ್ರು. ಹಾಗೆ ಅದನ್ನು ತಿಂದು ಇವನಿಗೆ ಊಟದ ಟೈಮ್ ಆಗಿತ್ತಲ್ಲ, ಸೊ ಇವನಿಗೆ ಸ್ವಲ್ಪ ಬಿದ್ದು ಬಾಯಿ ಏಟ್ ಮಾಡ್ಕೊಂಡಿದ್ದ, ಅವನಿಗೇನು ಖಾರ ತಗೊಳಕ್ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಹಾಲು ಮೊಸರನ್ನ ಅನ್ನನ ನಾನು ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ಹೊರಗಡೆ ಆಟ ಆಡ್ಕೊಂಡು ತಿಂತಾ ಇದ್ದಾನೆ, ಅವನಿಗೆ ಹೊರಗೆ ಬರಬೇಕು. ಸೊ ಯಾವ ರೀತಿಯಾಗಿ ನನ್ನ ಡೇ ಜೋಶುವನೊಟ್ಟಿಗಿತ್ತು ಅಂತ ನೀವೆಲ್ಲ ನೋಡಿದ್ರಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಎಂಡ್ ಮಾಡ್ತಿದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಇನ್ನಷ್ಟು ಇಂಟ್ರೆಸ್ಟಿಂಗ್ ಬ್ಲಾಗ್ಗಳ ಮುಂದೆ ನಿಮ್ಮ ಮುಂದೆ ಬರ್ತೀನಿ. Until then take care, bye bye, lots of love.